ಊರ್ನವ್ರು ಪೊಲೀಸ್ನವ್ರಿಗೆಲ್ಲ ಆತಂಕ ಆಗ್ಬಿಡ್ತು, ಏನ್ ನಮ್ಮ ಊರಲ್ಲಿ ಇಷ್ಟೊಂದು ಕುಡಿತಾರಲ್ಲ, ಇವ್ರಿಗೆಲ್ಲ ಏನಾದ್ರು ಒಂದು ಮಾರ್ಗದರ್ಶನ ಮಾಡಿ ಕುಡ್ತಾ ಬಿಡಿಸ್ಬೇಕು ಅಂತೇಳಿ ಆ ಯಾರ್ಯಾರು ಕುಡಿತಾರ ಅವ್ರನ್ನೆಲ್ಲ ಸೇರ್ಸಿದ್ರಂತೆ. ಈ ಧರ್ಮಸ್ಥಳ ಸಂಘದವರು ನಿಮ್ಗೆಲ್ಲ ಎಣ್ಣೆ ಹಾಕೋದು ಬಿಡಿಸ್ತೀವಿ ಅಂದ್ರಲ್ಲ, ಆ ಥರ ಪೊಲೀಸ್ನವರೇ ಸೇರ್ಸಿದ್ರಂತೆ. ಎಲ್ಲಾರು ಯಾರ್ಯಾರು ಜಾಸ್ತಿ ಕುಡಿತಿದ್ರು ಅವ್ರನ್ನ ಬ್ರ್ಯಾಂಡಿ ಅಂಗಡಿಗಳ ಮುಂದೆ ಹೋಗಿ ಹಿಡ್ಕೊಂಬಂದು ಕೂಸು ಈ ತರ ಒಂದು ಸಮಾವೇಶ ಮಾಡ್ತಾ ಇದ್ರಂತೆ. ಎಷ್ಟೇ ಹೇಳಿದ್ರು ಅವ್ರಿಗೆ ಅರ್ಥ ಆಗ್ಲಿಲ್ಲ. ಕುಡಿದ್ರೆ ಅದಾಗುತ್ತೆ ಇದಾಗುತ್ತೆ ಏನ್ ಹೇಳಿದ್ರು ಅವ್ರಿಗೆ ಅರ್ಥ ಆಗ್ತಿರ್ಲಿಲ್ಲ. ಗೊತ್ತಾಯ್ತು ಇಲ್ಲಿ ಪೊಲೀಸ್ನವ್ರಿಗೆ ಇವ್ರಿಗೆ ಏನು ಅರ್ಥ ಆದಂಗೆ ಕಾಣ್ತಾ ಇಲ್ವಲ್ಲ ಅಂತ. ಅದಕ್ಕೆ ಅವ್ರು ಏನ್ ಮಾಡಿದ್ರು, ಒಂದ್ ಬಾಟ್ಲಲ್ಲಿ ನೀರು, ಒಂದ್ ಬಾಟ್ಲಲ್ಲಿ ಬ್ರ್ಯಾಂಡಿ ಹಾಕೊಂಡು ಎರಡಕ್ಕೂ ಒಂದೊಂದು ಎರೆಹುಳ ಹಾಕಿದ್ರಂತೆ. ಎರೆಹುಳ ಹಾಕಿದಾಗ ನೀರಲ್ಲಿ ಹಾಕಿದ ಎರೆಹುಳ ಚೆನ್ನಾಗಿ ಓಡಾಡ್ತಾ ಇತ್ತಂತೆ, ಬ್ರ್ಯಾಂಡಿಲ್ ಹಾಕಿದ ಎರೆಹುಳ ಸತ್ತೋಗ್ಬಿಡ್ತಂತೆ. ಅವಾಗ ಅಲ್ಲಿಂದ ಒಬ್ಬ ಹೇಳಿದ್ನಂತೆ, ನೋಡಿ ಸರ್, ಇಷ್ಟು ದಿವಸ ಯಾವನು ಇಷ್ಟೊಂದು ಕರೆಕ್ಟಾಗಿ ಹೇಳಿದ್ದಿಲ್ಲ, ನನ್ನ ಹೊಟ್ಟೆ ಒಳಗೆ ಸಿಕ್ಕಾಪಟ್ಟೆ ಎರೆಹುಳ ಸರ್, ಅದಕ್ಕೆ ದಿನ ಕುಡಿತೀನಿ ಅಂತ ಹೇಳಿದ್ರಂತೆ. ಏನ್ರಿ ಇಷ್ಟೊಂದು ಸುಂದರವಾಗಿ ಕಾಣ್ತಾ ಇದ್ದೀರಂತ ಹೇಳಿದಾಗ ಗಂಡ ಹೇಳಿದ್ರಂತೆ, ನಾನು ಇವತ್ತು ಎಣ್ಣೆ ಗಿಣ್ಣೆ ಏನು ಹಾಕಿಲ್ವಲ್ಲ ಅಂತ. ಅದಕ್ಕೆ ಹೆಂಡತಿ ಹೇಳಿದ್ರಂತೆ, ನಾನು ಎಣ್ಣೆ ಹಾಕಿದ್ದೀನಿ ಅಂತ. ಹೆಂಡತಿ ಮಧ್ಯೆ ಬಹಳ ಜಗಳ ನೋಡಿದೀವಿ ನಾವು. ಕೋರ್ಟ್ಗೆಲ್ಲ ಸಿಕ್ಕಾಪಟ್ಟೆ ಕೇಸು, ಪೊಲೀಸ್ನವ್ರು ಕರ್ಕೊ ಬರ್ತಾ ಇರ್ತಾರೆ, ಡೈವರ್ಸ್ ಕೇಸು ಇಂಥದ್ದೆಲ್ಲ. ಅಂತ ಒಂದು ಸಂದರ್ಭದಲ್ಲಿ ಮೂರು ಜನ ಫ್ರೆಂಡ್ಸ್ ವಾಕಿಂಗ್ ಹೋಗ್ತಾ ಇದ್ರು. ವಾಕಿಂಗ್ ಹೋಗುವಾಗ ಈ ಕಡೆ ರೋಡ್ ಪಕ್ಕದಲ್ಲಿ ಒಬ್ಬ ಇದ್ದ, ಒಂದ್ ಮಾರುತಿ ಕಾರ್ ಅವ್ನ ಪಕ್ಕದಲ್ಲಿ ಹೋಯ್ತು. ಅವ್ನು ಎದುರ್ಕೊಂಡು ಈ ಕಡೆ ಬಂದ್ಬಿಟ್ಟ. ಅವ್ರಿಬ್ರು ಫ್ರೆಂಡ್ಸ್ ಕೇಳಿದ್ರು, ಯಾಕ್ರಿ ಒಂದ್ ಮಾರುತಿ ಕಾರಲ್ಲಿ ಇಷ್ಟೊಂದು ಎದುರ್ಕತ್ತಾನೆ, ಇವತ್ತಿನ ಮಕ್ಳು ಹೆಲಿಕಾಪ್ಟರ್ ಹಿಡ್ಕೊಳಕ್ ಹೋಯ್ತವೆ, ನೀನ್ ಆ ಜುಜುಬಿ ಮಾರುತಿ ಕಾರ್ ಎದುರ್ಕೊಂಡು ಈ ಕಡೆ ಬಂದ್ಬಿಟ್ಟಲ್ಲ ಅಂತ. ಅದಕ್ಕೆ ಅದೆಲ್ಲ ಒಂದು ದೊಡ್ಡ ಕತೆ ಇದೆ. ನಾನು ಮದುವೆ ಆಗಿ ಒಂದ್ 2-3 ವರ್ಷ ಆಗಿತ್ತು. ಹಿಂಗೆ ವಾಕ್ ಹೋಗುವಾಗ ಮಾರುತಿ ವ್ಯಾನಲ್ಲಿ ಬಂದು ನನ್ನ ಹೆಂಡತಿನ ಎತ್ಕೊಂಡು ಹೋಗ್ಬಿಟ್ಟಿದ್ರು ಅಂತ. ಆವಾಗ ಎತ್ಕೊಂಡು ಹೋದ್ರೆ ಇವಾಗ ಯಾಕೆ ಎದುರ್ಕತ್ತೆ ಅಂದ್ರೆ ವಾಪಸ್ ತಂದು ಬಿಟ್ಬಿಟ್ರೆ. ಒಂದು ಸಮಾವೇಶ ನಡೀತಾ ಇತ್ತು. ಹೆಂಡತಿಯರಿಗೆ ಎದರದ ಗಂಡಸು ಯಾರು ಇದ್ರೆ ಅವ್ರಿಗೊಂದು ಸನ್ಮಾನ ಮಾಡೋಣ ಅಂತ. ಸರಿ, ಎಲ್ರನ್ನೂ ಸೇರ್ಸವ್ರೆ. ಸೇರ್ಸಿದ್ರೆ ಅದರಲ್ಲಿ ನಮ್ಮ ಸೋಮಣ್ಣನ ಸೋಮಶೇಖರ್ ಇದ್ರು, ನಾನು ಇದ್ದೆ, ಜಯಪ್ರಕಾಶ್ ಇದ್ದೆ, ಎಲ್ಲ ಇದ್ವಿ. ಇದ್ರಲ್ಲಿ ನೋಡೋಣ ಹೆಂಡತಿಗೆ ಎದುರ್ತಾ ಇರೋ ಗಂಡಸು ಯಾವನಾರ ಅವನ ಅಂತ. ಸರಿ, ಸಂಘಟಕರು ಹೇಳಿದ್ರು, ಯಾರು ಹೆಂಡತಿರಿಗೆ ಎದರಲ್ಲ ಅವ್ರ ಕೈ ಎತ್ತಿ ಅಂದ್ರು. ಕೈ ಎತ್ತಬಾರ್ದು, ಯಾರು ಎದಿರ್ತೀರ ಅವ್ರ ಕೈ ಎತ್ತಿ ಅಂದ್ರು.
ನೋಡ್ತಾವ್ರೆ ಸಂಘಟಕರು, ಹೆಂಡತಿಯರಿಗೆ ಯಾರು ಎದರಲ್ಲ ಅವ್ರ ಕೈ ಎತ್ತಿ ಅಂತ. ಎಲ್ಲರೂ ಕೈ ಎತ್ಬಿಟ್ರು. ನೋಡ್ತಾರೆ ಸಂಘಟಕರಿಗೆ ಬೇಜಾರಾಯ್ತು, ಇಷ್ಟೊಂದು ಜನ ಗಂಡಸರಲ್ಲಿ ಹೆಂಡತಿಗೆ ಎದುರದೇ ಇರೋ ಒಬ್ಬನು ಗಂಡಸಿಲ್ವಾ ಅಂತ ನೋಡಿದ್ರು. ಆಮೇಲೆ ಹುಡುಕ ಬಂದು ನೋಡಿದಾಗ ಅಲ್ಲಿ ಮಧ್ಯದಲ್ಲಿ ಒಬ್ಬ ಕೂತಿದ್ದ, ಕೈ ಎತ್ತಿತ್ತಿಲ್ಲ ಅವನು. ಗಂಡಸರು ಮಾನ ಉಳ್ಸಕ್ಕೆ ಇವನು ಒಬ್ಬನಲ್ಲ ಅವನಲ್ಲ ಅಂತ ಹೇಳಿ ಅವನ ಸ್ಟೇಜಿಗೆ ಕರ್ಕೊಂಡ್ ಬಂದ್ರು. ಅವ್ನು ಸ್ವಲ್ಪ ಕಿವುಡ. ಸ್ಟೇಜಿಗೆ ಕರ್ಕೊಂಡ್ ಬಂದ್ಮೇಲೆ ಇನ್ನೇನು ನಮ್ಮ ಸರ್ಕಾರಿ ಇನ್ಸ್ಪೆಕ್ಟರ್ ಪ್ರದೀಪ್ ಅವರು ಅವನಿಗೆ ಶಾಲ್ ಹಾಕಿ ಹಾರ ಹಾಕ್ಬೇಕು. ಸರ್, ಏನಕ್ಕೆ ನನ್ಗೆ ಶಾಲ್ ಹಾರ ಹಾಕ್ತಾ ಇದ್ರ ಅಂತ ಕೇಳ್ದ ಅವನು. ನೋಡಪ್ಪ, ಇಷ್ಟು ಜನ ಗಂಡಸರಲ್ಲಿ ಹೆಂಡತಿಗೆ ಎದರದೇ ಇರೋ ಗಂಡು ನೀನೊಬ್ಬ ಇದೆಯಲ್ಲ, ಅದಕ್ಕೆ ನಿನ್ಗೆ ಸನ್ಮಾನ ಅಂದ್ರು. ಯಾರು ಸರ್ ಹಂಗೆ ಹೇಳಿದ್ದು? ನನ್ಗೆ ಲಟ್ಟಣಿಗೆ ಹೊಡೆದು ಕೈಯೇ ಮೇಕೆತ್ತಂಗೆ ಆಯ್ತಿಲ್ಲ, ಅದಕ್ಕೆ ನನ್ನ ಕೈ ಎತ್ತಿಲ್ಲ ಅಂತ.